ಜನಸಾಮಾನ್ಯರಿಗೆ ನೆರವಾಗಲೆಂದು ಭಾರತೀಯ ಅಂಚೆ ಇಲಾಖೆಯು ಅತ್ಯಂತ ಕಡಿಮೆ ಹಣದಲ್ಲಿ ಭಾರೀ ಮೊತ್ತದ ಅಪಘಾತ ವಿಮೆಯನ್ನು ಪರಿಚಯಿಸಿದೆ. ಸಾರ್ವಜನಿಕರು ಇದರ ಸದ್ಬಳಕೆ ಮಾಡಿಕೊಳ್ಳಿ ಎಂದು ಕೆಜಿಎಫ್ ತಾಲೂಕು ದಂಡಾಧಿಕಾರಿ ನಾಗವೇಣಿ ತಿಳಿಸಿದ್ದಾರೆ. ನಗರದ ತಾಲೂಕು ಕಚೇರಿಯಲ್ಲಿ ಅಂಚೆ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಸಾರ್ವಜನಿಕರಿಗೆ ವಿಮೆ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಆಕಸ್ಮಿಕ ಅವಘಡಗಳಿಗೆ ತುತ್ತಾದಾಗ ಅಂಚೆ ಕಚೇರಿಯ ಈ ಅಲ್ಪ ಮೊತ್ತದ ಅಪಘಾತ ವಿಮೆ ಆರ್ಥಿಕವಾಗಿ ಸಹಾಯಕ್ಕೆ ಬರಲಿದೆ. ಕನಿಷ್ಠ 18ರಿಂದ ಗರಿಷ್ಠ 65 ವರ್ಷದ ಒಳಗಿನವರು ಅಂಚೆ ಕಚೇರಿಯಲ್ಲಿ ಖಾತೆ ತೆರೆದು ಈ ವಿಮೆಯ ಅನುಕೂಲ ಪಡೆಯಬಹುದಾಗಿದೆ ಎಂದು ಹೇಳಿದರು.
ನೀವು ಎಷ್ಟು ಇದೆ, ಇಷ್ಟಕ್ಕೂ ಬರುತ್ತಾ?
ಹೌದು ಮೇಡಮ್, ಇದು ಬಂದು 10 ಲ್ಯಾಕ್.
320. ಇದು ಎಲ್ರಿಗೂ ಇದೆ.
320 ಎಲ್ರಿಗೂ ಇದೆ.
ಅಂದ್ರೆ ಏನು, ಕಾಮನ್ ಮ್ಯಾನ್ಗೂ ಇದೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಇದೆ, ಎಲ್ರಿಗೂ ಸೇಮ್, ಕರೆಕ್ಟ್ ಅಲ್ವಾ?
ಎಲ್ರಿಗೂ ಸೇಮ್. ಇದು ಓನ್ಲಿ ಫಾರ್ ಆಕ್ಸಿಡೆಂಟ್ ಅಂತ ಕೆಲವೊಂದು.
ಇಷ್ಟು ವರ್ಷಗಳಿಂದ ಯಾಕೆ ಮಾಡಿಸಿಲ್ಲ? ಗೊತ್ತಿರ್ಲಿಲ್ವ ಅದ್ರ ಬಗ್ಗೆ? ಗೊತ್ತಿರ್ಲಿಲ್ವಾ? ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ನೀವು ನಿಮಗೆ ಗೊತ್ತಿರೋ ಅಕ್ಕಪಕ್ಕದವ್ರಿಗೂ ಹೇಳಿ ಇದ್ರ ಬಗ್ಗೆ. ಯಾಕೆಂತಂದ್ರೆ ಕಡಿಮೆ ವರ್ಷಕ್ಕಿದು, ತಿಂಗಳಿಗಲ್ಲ, ವರ್ಷಕ್ಕೆ ಇದು ಇರೋದು. ಸಣ್ಣ ಪುಟ್ಟದಕ್ಕೆ ಅದು ಚಿಕ್ಕ ಚಿಕ್ಕದಕ್ಕೂ ಹೋಗ್ಬೇಕಾದ್ರೂ ಹೋಗಿ ನೀವೇನು 700 ರೂಪಾಯಿ 800 ರೂಪಾಯಿ ತಿಂಗಳು ಕಟ್ಟಲಿಕ್ಕೆ, ವರ್ಷಕ್ಕೆ ಕಟ್ಟಲಿಕ್ಕೆ ನಿಮ್ಗೆ ಏನು ಕಷ್ಟ ಅನ್ಸೋದಿಲ್ಲ ಅಲ್ವಾ? ಅದಕ್ಕೆ ನೀವು ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳಿ. ಯಾಕಂದ್ರೆ ಎಲ್ಲರೂ ಇವಾಗ ಯಾರು ನಡ್ಕೊಂಡು ಓಡಾಡಲ್ಲ, ಎಲ್ಲ ವೆಹಿಕಲ್ಸ್ ಎಲ್ಲ ಓಡಾಡೋದಲ್ವಾ? ಅಂಥವ್ರಿಗೆಲ್ಲ ನೀವು ಹೇಳಿ, ಈ ಥರ ಒಂದು ವಿಮೆ ಇದೆ, ಪೋಸ್ಟ್ ಆಫೀಸಲ್ಲಿ ಮಾಡ್ತಾ ಇದ್ದಾರೆ, ವರ್ಷಕ್ಕೆ ಕಡಿಮೆ ಇನ್ಸ್ಟಾಲ್ಮೆಂಟ್ ಅದು, ಇಂಥದನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೆ.
ಮಾಡ್ತೇವೆ, ನಮ್ಮ ಮಕ್ಕಳಿಗೂ ಮಾಡ್ತೇವೆ ಮೇಡಮ್.
ನಿಮ್ಮ ಮಕ್ಕಳಿಗೂ ಮಾಡಿಸಿ, ಆಯ್ತಾ?
ಆಯಿತು, ಕಾಲೇಜಿಗೆ ಹೋಗ್ತಾರೆ.
ಮಾತ್ರ ಇರೋದು ಇದು ಓನ್ಲಿ ಆಕ್ಸಿಡೆಂಟ್ಸ್ ಅಷ್ಟೇ ಇದು.
ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್. ಇನ್ಸಿಡೆಂಟ್ ಅಂದರೆ ಮೇಲಿಂದ ಎಲ್ಲೋ ಬಿದ್ದೋದ್ವಿ.
ಬೇರೆ.
ಭಾರತೀಯ ಅಂಚೆ ಇಲಾಖೆಯಿಂದ IPPB ಮುಖಾಂತರ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ಅಂದರೆ ಅತಿ ಕಡಿಮೆ ಪ್ರೀಮಿಯಂಗೆ ವರ್ಷಕ್ಕೆ 559, 799 ಈ ಪ್ರೀಮಿಯಂ ಮುಖಾಂತರ ಎನಿ ಆಕ್ಸಿಡೆಂಟಲ್ ಇನ್ಸೂರೆನ್ಸ್, ಅಂದರೆ ಯಾವುದೇ ರೀತಿಯ ಅಪಘಾತ ವಿಮೆ ಆದಾಗ, ಅಪಘಾತ ಆದಾಗ ಸುಮಾರು 10ರಿಂದ 15 ಲಕ್ಷದವರೆಗೆ ವಿಮಾ ಕ್ಲೈಮ್ ಆಗುತ್ತೆ. ಅಂದರೆ ಸಾವು ಸಂಭವಿಸ್ಬೋದು ಅಥವಾ ಒಂದು ಕೈ ಅಥವಾ ಒಂದು ಕಾಲಿಗೆ ಫುಲ್ ಹ್ಯಾಂಡಿಕ್ಯಾಪ್ಟ್ ಆದಾಗ ಅವ್ರಿಗೂ ಸಹ 10 ಲಕ್ಷದಿಂದ 15 ಲಕ್ಷದವರೆಗೂ ಕ್ಲೈಮ್ ಆಗುತ್ತೆ. ಮತ್ತು ಇನ್ ಪೇಷಂಟ್ಗೆ 60,000 ರೂಪಾಯಿ ಕ್ಲೈಮ್ ಮಾಡ್ಬೋದು. ಇನ್ ಪೇಷಂಟ್ ನಾವು ಅಡ್ಮಿಟ್ ಏನಾದರೆ 60,000 ರೂಪಾಯಿ ಕ್ಲೈಮ್ ಇರುತ್ತೆ. ಮತ್ತು ಅಪಘಾತದಿಂದ ನಡೆದ ಸ್ಥಳದಿಂದ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಆಂಬುಲೆನ್ಸ್ ಚಾರ್ಜಸ್ಸು ಸಹ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಸೊ ವಿಮೆ ಮಾಡಿದ ವ್ಯಕ್ತಿಗೆ ಸಪೋಸ್ ಇವತ್ತು ನಾನು ಇನ್ಸೂರೆನ್ಸ್ ತೊಗೊಂಡ್ರೆ ಇವತ್ತಿಂದನೇ ನನಗೆ ಇನ್ಸೂರೆನ್ಸ್ ಕವರ್ ಆಗುತ್ತೆ. ಇದು ಒಂದು ವರ್ಷಗಳ ಕಾಲ ಅವಧಿವರೆಗೂ ಇದು ನಾವು ಕ್ಲೈಮ್ ಮಾಡ್ಕೊಬೋದು.
ಮತ್ತು ಎಲ್ಲ ಸಾರ್ವಜನಿಕರು ಇಂಥ ಇಷ್ಟು ಕಡಿಮೆ ಪ್ರೀಮಿಯಂಗೆ ಯಾವುದೇ ಇನ್ಸೂರೆನ್ಸ್ ಸಹ ಕೊಡೋದಿಲ್ಲ. ಇದರಲ್ಲಿ ಟಾಟಾ ಇದೆ, ಬಿರ್ಲಾ ಇದೆ, ಮತ್ತು ಸ್ಟಾರ್ ಇದೆ. ಸೊ ಇದ್ರ ಮುಖಾಂತರ ನಾವು ಅವ್ರಿಗೆ, ಜನಗಳಿಗೆ ತೀರಾ ಕಮ್ಮಿ ಪ್ರೀಮಿಯಮಲ್ಲಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸಹ ಇನ್ಸೂರೆನ್ಸ್ ಕೊಡ್ತೀವಿ. ಯಾವುದೇ ಸರ್ವಿಸ್ ಬೇಕಾದರೂ ನಮ್ಮ ಅಂಚೆ ಕಚೇರಿನ IPPB ಒಂದು ಬ್ರಾಂಚ್ ಇದೆ, ಆ ಬ್ರಾಂಚನ್ನು ಸಂಪರ್ಕಿಸ್ಬೋದು.
ಪೆನ್ಷನರ್ಸು ಅಕೌಂಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ತಾರೆ pensioners.
ಮತ್ತು ಎಲ್ಲ ಪೆನ್ಷನರ್ಸ್ ಕೂಡ ಇದನ್ನ ಅಕೌಂಟ್ ಓಪನ್ ಮಾಡ್ಕೊಬೋದು. 18ರಿಂದ 55 ವರ್ಷದ ಒಳಗೆ ಇರ್ತಕ್ಕಂಥವರೆಲ್ಲರೂ ಇದನ್ನು ಅಕೌಂಟ್ ಓಪನ್ ಮಾಡ್ತಾರೆ.
ಆಧಾರ್ ಸೈಡ್ ಅಂದ್ರೆ
ಮತ್ತು ಕೂಲಿ ಕಾರ್ಮಿಕರು, ಆಟೋ ಓಡಿಸೋ ಆಟೋ ಚಾಲಕರು, cab
Social security pensions.
More than 60 ಇಲ್ವಾ sir?
drivers,
More than 60 years.
More than 60 years ಇಲ್ಲ,
ಇಲ್ಲ.
18 to 59.
65 ಒಳಗಡೆ ಇರಬೇಕು.
60.
ಕೇಂದ್ರ ಸರ್ಕಾರದ ಒಂದು ಏನು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇದೆಯೋ, ಇವ್ರು ಬಂದು ನನಗೆ ಲಾಸ್ಟ್ ವೀಕು ಒಂದು ಕ್ಯಾಂಪ್ ಮಾಡಬೇಕು ಮೇಡಮ್, ನಾವು ಇನ್ಶೂರೆನ್ಸಿಗೆ ಸಂಬಂಧಪಟ್ಟಂಗೆ, ಯಾಕಂದರೆ ತುಂಬ ಈ ನಡುವೆ ಆಕ್ಸಿಡೆಂಟ್ಸು ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ನಮ್ಮ ಇದರಲ್ಲಿ ಒಂದು ಹೊಸದಾಗಿ ಒಂದು ಇನ್ಶೂರೆನ್ಸ್ ಸ್ಕೀಮ್ ಓಪನ್ ಆಗಿದೆ. ಅದರಲ್ಲಿ ತುಂಬ ಕಡಿಮೆ ಪ್ರೀಮಿಯಮ್, ಅಂದರೆ 10 ಲಕ್ಷಕ್ಕೆ 799 ಮತ್ತು 15 ಲಕ್ಷಕ್ಕೆ 599 ಈ ಥರ, ಮತ್ತು 5 ಲಕ್ಷಕ್ಕೆ ಈ ಥರ ತುಂಬ ಕಡಿಮೆ ಪ್ರೀಮಿಯಂ ಇರುವಂಥದ್ದು ಸ್ಕೀಮ್ಸ್ ಇದೆ. ಜನರಿಗೆ ಅದು ತುಂಬ ಅನುಕೂಲ ಆಗುತ್ತೆ. ನಿಮ್ಮ ತಾಲೂಕು ಕಚೇರಿಯಲ್ಲಾಗ್ಬೋದು, ಯಾಕಂದರೆ ಇಲ್ಲಿ ಸುಮಾರು ಇಲಾಖೆಗಳು ಇದೆ. ಇಲ್ಲಿಗೆ ಜನ ಪ್ರತಿನಿತ್ಯ ತಮ್ಮ ಕೆಲಸ ಕಾರ್ಯಗಳಿಗೆ ಬರ್ತಾ ಇರ್ತಾರೆ. ಅವ್ರಿಗೆ ಮತ್ತು ಈ ಸಾರ್ವಜನಿಕರು ಮತ್ತು ಎಲ್ಲ ಇಲಾಖೆಗಳ ಸಂಬಂಧಪಟ್ಟವರಿಗೆ ಇಲ್ಲಿ ಒಂದು ನಾವು ಎಜುಕೇಟ್ ಮಾಡ್ತೀವಿ. ಅವ್ರಿಗೆ ಮಾಡಿದಾಗ ಅವ್ರಿಗೆ ಸ್ಕೀಮ್ ಏನು ಅಂತ ಗೊತ್ತಾಗುತ್ತೆ. ಮತ್ತು ಯಾಕಂದರೆ ಪ್ರತಿದಿನ ಎಲ್ಲರೂ ಓಡಾಡ್ತಾನೆ ಇರ್ತೀವಿ ನಾವು, ಒಂದೇ ಕಡೆ ಯಾರೂ ಇರೋದಿಲ್ಲ. ವೆಹಿಕಲ್ಸಲ್ಲಿ ಓಡಾಡ್ತಾ ಇರ್ತೀವಿ ಮತ್ತು ನಡ್ಕೊಂಡು ಓಡಾಡ್ತಾ ಇರ್ತೀವಿ. ಇಂಥದಕ್ಕೆಲ್ಲನೂ ಬೈ ಚಾನ್ಸು ಅಪಘಾತಗಳ ಆದಲ್ಲಿ ಇವರು ಒಂಥರ ವರ್ಷಕ್ಕೆ ಒಂದು ಸಲ ಪ್ರೀಮಿಯಮ್ಮು ಕಡಿಮೆ ಅಮೌಂಟ್ ಕಟ್ಟೋದು ಸ್ಕೀಮ್ಸ್ ತುಂಬ ಇದೆ. ಇದಕ್ಕೆ ಒಂದು ನನಗೆ ನಿಮ್ಮ ತಾಲೂಕು ಕಚೇರಿಯಲ್ಲಿ ಒಂದು ಕ್ಯಾಂಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇವತ್ತು ಮಾಡಿ, ಇವತ್ತಿನ ಒಂದು 3 ಡೇಸ್ ಮಾಡಿ ಎಲ್ಲ ಸಾರ್ವಜನಿಕರಿಗೂ ಮತ್ತು ಸರ್ಕಾರಿ ಕಚೇರಿಗಳಲ್ಲಿರೋ ಎಲ್ಲ ಸಿಬ್ಬಂದಿಗಳಿಗೂ ಅನುಕೂಲ ಆಗಲಿ ಅಂತ ಹೇಳಿದೆ. ಈ ಸ್ಕೀಮ್ನ ಈಗ ನಾನು ಹೇಳಿದ್ದೀನಿ, ನಾನು ಒಂದು ತಗೋತೀನಿ ಅಂತ. ಯಾಕಂದರೆ ನಾವು ಪ್ರತಿನಿತ್ಯ ಓಡಾಡ್ತಾನೆ ಇರ್ತೀವಿ, ಎಲ್ಲಿ ಯಾವಾಗ ಮನುಷ್ಯನಿಗೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಆ ಥರ ಒಂದು ಈ ಒಂದು ಏನು ಭಾರತ ಸರ್ಕಾರ ಅಂಚೆ ಮುಖಾಂತರ ಬಂದಂತೆ, ಅಂಚೆ ಇಲಾಖೆ ಮುಖಾಂತರ ಬಂದಿದೆಯೋ ಈ ಸ್ಕೀಮ್ ತುಂಬ ಚೆನ್ನಾಗಿದೆ. ಸಾರ್ವಜನಿಕರಿಗೆಲ್ಲರೂ ಮತ್ತು ಎಲ್ಲ ಸರ್ಕಾರಿ ಕಚೇರಿ ಸಿಬ್ಬಂದಿಗಳು ಇದರ ಒಂದು ಈ ಸ್ಕೀಮ್ದ ಒಂದು ಅವರ ಇದನ್ನು ಯೂಸ್ ಮಾಡ್ಕೋಬೇಕು ಅಂತ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ.